ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ ರೀ.
ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ವೈಟ್ ಬಣ್ಣದ್ದು Maruti Suzuki Alto K10 car ಗಾಡಿ ಕಳಿಸ್ಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ಹಾಕಿದ್ದು ರೀ.
ಏನೈತ್ರಿ ಮಾಡಲು?
2011 ರೀ ಇದು.
2011 ಮಾಡಲ್ ಐತ್ರಾ?
ಹೌದು ರೀ.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
5 ಆಗೈತೆ ರೀ.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ ರೀ.
ಹೌದು ರೀ.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
86,000 ಕಿಲೋಮೀಟ್ರ್ ಆಗೈತೆ ರೀ.
86,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು? ಮೀಟ್ರ್ ಚಲ್ತಿಯಲ್ಲಿರುವಂಥದ್ದು?
ಹೌದು ಸರ್, ಚಾಲ್ತಿಯಲ್ಲಿರುವಂಥದ್ದು ಜೀನೋ.
ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡ್, ಸ್ಟೆಪ್ನಿ, ಐದು ಟೈರು?
ಮೂರು ಟೈರ್ ಎಲ್ಲ ಚೆನ್ನಾಗಿ ಅದಾವೆ ರೀ. ಒಂದು 70%, ಒಂದು ಸ್ವಲ್ಪ ಕಡಿಮೆ ಐತೆ.
ಹೌದ್ರಾ?
ಹೌದು.
ಸ್ಟೆಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿ ಎಲ್ಲ ಐತೆ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಎಲ್ಲ ಕಂಡೀಷನ್ ಐತೆ ಸರ್, ಇಂಜನ್ ಕಂಡೀಷನ್ ಐತಿ, ಬಾಡಿ ಲೈನ್ ಕಂಡೀಷನ್ ಐತಿ.
ಇಂಜನ್ ಸೀಲ್ಡ್ ಇಂಜನ್ ಐತ್ರಿ?
ಹೌದು, ಸೀಲ್ಡ್ ಇಂಜನ್ ಐತಿ, ಇಂಜನ್ ಚೊಕ್ಕ ಐತೆ ರೀ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ KSS ಆಗಿರ್ಬೋದು, ಈ ಥರ ಏನಾದರೂ ಪ್ರಾಬ್ಲಮ್ ಐತ್ರಿ?
ಆ ಥರ ಏನೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಐತೆ ರೀ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಕ್ಲಿಯರ್ ಐತ್ರಿ?
ಹೌದು ರೀ.
ಏನು ಬರುವಂಥದ್ದು ರೀ ಮೈಲೇಜ್ ಎಲ್ಲ?
ಒಂದು 20 ಬರ್ತೈತೆ ರೀ.
20ರ ತನಕ ನಿಮ್ಮ ಕೈಯಾಗ ಮೈಲೇಜ್ ಬರ್ತೈತೆ ರೀ?
ಅದು ಬರ್ತೈತೆ ರೀ, 18-20 ಐತೆ ರೀ.
ಓಕೆ ಸರ್, ಗಾಡಿ ಒಳಗೆ ಫ್ಯೂಚರ್ಸ್ ಎಲ್ಲ ಏನೇನು ಐತ್ರಿ ಇಂಟೀರಿಯರ್ ಒಳಗಡೆ?
ಎರಡು ಪವರ್ ವಿಂಡೋ ಐತೆ ರೀ, ಪವರ್ ಸ್ಟೇರಿಂಗ್ ಐತಿ, AC ಐತಿ. ಸಿಸ್ಟಮ್ ಐತಿ.
ಓಕೆ, ಎಲ್ಲ ವರ್ಕ್ದಾಗೆ ಐತ್ರಿ?
ಹಾಂ, ಎಲ್ಲ ವರ್ಕ್ದಾಗೆ ಐತೆ ರೀ.
ಓಕೆ, ಸೀಟ್ ಕುಷನ್ ಆಗಿರ್ಬೋದು, ಕೆಳಗಡೆ ಮ್ಯಾಟು ಎಲ್ಲ ಚೆನ್ನಾಗೈತಲ್ಲ ರೀ?
ಹಾಂ, ಎಲ್ಲ ಚೆನ್ನಾಗೈತೆ ಸರ್. ಫೋಟೋ ಒಳಗೆ ಐತಲ್ಲ ರೀ ಸರ್, ಎಲ್ಲ ಹಾಕೇನಿ ಅದ್ರಾಗ, ಅದೇ ಕಂಡೀಷನ್ನಾಗ ಐತೆ ನೋಡಿರಿ.
ಇವಾಗ ಪ್ರೆಸೆಂಟ್ ಫೋಟೋ ಏನು ಹಾಕಿದ್ರೆ, ಯಾವ ಥರ ಹಾಕಿದ್ರೆ ಅದೇ ಥರ ಗಾಡಿ ಇರುವಂಥದ್ದು?
ಹೌದು ಸರ್, ಈಗ ನಿನ್ನೆ ಹಾಕಿದ್ದು ಅದು ಫೋಟೋ, ನಿನ್ನೆ ಹೊಡೆದು ನಿನ್ನೆ ಹಾಕಿದ್ದು ನಿಮ್ಗೆ.
ಓಕೆ ರೀ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಇನ್ನೂ ಒಂದು ವರ್ಷ ರನ್ನಿಂಗ್ ಐತೆ ಸರ. ಇನ್ಸೂರೆನ್ಸ್ ಈಗ ಮುಗ್ದೋಗೈತೆ ರೀ. ಕೊಡೋ ಮುಂದೆ ಇನ್ಸೂರೆನ್ಸ್ ಹಾಕಿ ಕೊಡ್ತೀನಿ ರೀ, ಇಲ್ಲ ಪಾರ್ಟಿ ಹಾಕ್ಕೊಂತೀನಿ ಅಂದ್ರೆ ಅವ್ರು ಹಾಕೊಂಡ್ರೆ ನಡಿತೈತಿ.
ಓಕೆ ರೀ ಸರ್, ಇವಾಗ FC ಅಂತೂ ರನ್ನಿಂಗ್ ಇರುವಂಥದ್ದು, ಇನ್ಶೂರೆನ್ಸ್ ಏನು ಲ್ಯಾಪ್ಸ್ ಆಗೈತೆ ರೀ. ಅವರೇ ಕಟ್ಕೋತೀನಿ ಅಂದರೂ ಓಕೆ, ನೀವೇ ಕಟ್ಕೊಡೋ ಆದ್ರೂ ಓಕೆ ರೀ.
ಹ್ಞೂ, ಓಕೆ ರೀ, ಹಾಂ ರೀ.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
1,30,000 ಹೇಳಕತ್ತೀನಿ ಸರ.
ಹಾಂ ರೀ. ಮಾಡಲ್ ಬಂದುಬಿಟ್ಟು 2011 ಮಾಡಲ್ ಐತ್ರಿ. Maruti Suzuki Alto K10 vehicle ಇದು. ತಾವು ಆಲ್ರೆಡಿ ಓನರು 5 ಆಗಿದ್ದಾರೆ, ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ.
ಹೌದು. ಹೌದು ರೀ.
ತಾವು ರೇಟ್ ಹೇಳಕತ್ತಿದ್ದು 1,30,000
ಸಾವಿರ.
ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ?
ಏನು ಸರ್, ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
1.25ಕ್ಕೆಲ್ಲ ಗಾಡಿ ಕೊಡಕ್ಕೆ ತಾವು ರೆಡಿ ಇದ್ದೀರಾ?
ಹೌದು ರೀ.
ಫೈನಲ್ ರೇಟ್ ಆಗುತ್ತಾ ಏನು? ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು ರೀ ಸರ್?
ಏನು ನೋಡೋಣ ರೀ ಸರ್, ಭಾಳ ಅಂದ್ರೆ ಇನ್ನೊಂದು 5,000 ಇನ್ನೂ ಹೆಚ್ಚು ಕಡಿಮೆ ಮಾಡ್ಬೋದು ರೀ ಫೈನಲ್.
ಹೌದ್ರಾ? ಓಕೆ, ಗಾಡಿ ಇರುವಂಥ ಲೊಕೇಶನ್ ರೀ?
ಹಾವೇರಿ ಹತ್ತಿರ ಸವಣೂರು.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್ ರೀ.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಕೊಡು.
Thank you sir.